ರೀ ರೀ ಎದ್ದೇಳ್ರಿ.
ಏನೇ?
ರೀ, ರಾತ್ರಿನೇ ಹೇಳಿಲ್ವಾ ಬೆಳಗ್ಗೆ ಸ್ಕ್ಯಾನಿಂಗ್ ಹೋಗ್ಬೇಕು ಅಂತ? ಬನ್ನಿ ಹಾಸ್ಪಿಟ್ಲಿಗೆ ಹೋಗಿ ಬರೋಣ.
ನಾನು ರಾತ್ರಿನೇ ಹೇಳಲಿಲ್ವಾ ಹೋಗ್ಬಾ ನೀನೇ ಅಂತ?
ನನಗೆ ಗೊತ್ತಾಗಲ್ಲ ರೀ, ಅದಕ್ಕೆ ನೀವು ಬಂದರೆ ಸರಿ ಹೋಗುತ್ತೆ ಅಂತ.
ಏನಾಗಲ್ಲ ಹೋಗು.
ಹಿಂಗಂದ್ರೆ ಹೆಂಗ್ರಿ? ಎಷ್ಟೋ ವರ್ಷದ ಮೇಲೆ ನಮಗೆ ಮಗು ಆಗ್ತಿದೆ, ನಿಮ್ಗೆ ಆ ಖುಷಿನೇ ಇಲ್ಲ. ಯಾಕೆ ಹಾಸ್ಪಿಟ್ಲಿಗೆ ಕರೆದ್ರೂ ಬರ್ತಿಲ್ಲ? ಏನಾಯಿತು? ಬನ್ನಿ ಹೋಗೋಣ.
ನಿನಗೆಲ್ಲದಕ್ಕೂ ಕಾರಣ ಹೇಳ್ಬೇಕಾ? ನನಗೆ ಮೂಡ್ ಸರಿ ಇಲ್ಲ, ಸುಮ್ಮನೆ ಹೊರಟೋಗು.
ಮೂಡ್ ಸರಿ ಇಲ್ಲ ಮೂಡ್ ಸರಿ ಇಲ್ಲ ಅಂದರೆ ಹೊರಗಡೆ ಬಂದರೆ ತಾನೇ ಮೂಡ್ ಸರಿ ಹೋಗೋದು.
ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ. ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂದೆ ತಾನೇ, ಹೋಗು.
ಅಲ್ಲ ರೀ, ನಿಮಗೆ ನನ್ನ ಮಗು ಆಗ್ತಿದೆ ಅಂತ ಖುಷಿನೇ ಇಲ್ಲ. ಯಾಕೆ ನೀವು ಯಾವಾಗಲೂ ನನ್ನ ಮೇಲೆ ಸಿಡ್ತಾನೆ ಇರ್ತೀರಾ?
ಮತ್ತಿನ್ನೇನು, ನಿನ್ನನ್ನು ಕಟ್ಕೊಂಡ್ಮೇಲೆ ನನ್ನ ಲೈಫಲ್ಲಿ ಎಲ್ಲನೂ ಕಳ್ಕೊಂಡೆ. ಬಿಸ್ನೆಸ್ಸಲ್ಲೆಲ್ಲ ಲಾಸ್ ಆಗೋಯ್ತು. ನಿನ್ನಿಂದನೇ, ಈ ದರಿದ್ರದೊಳಿಂದಾನೇ ಆಗಿದ್ದು.
ಅದಕ್ಕೂ ನನಗೂ ಏನ್ರಿ ಸಂಬಂಧ?
ಹಾಂ, ಸಂಬಂಧ ಇದೆ. ನಿನ್ನ ಮದ್ವೆಗಾಕ್ ಮುಂಚೆ ಎಷ್ಟು ಚೆನ್ನಾಗಿದ್ದೆ. ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡಿದ್ರು ಆರಾಮಾಗಿದ್ದೆ. ಬಿಸ್ನೆಸ್ ಮಾಡಿ ಬಿಸ್ನೆಸ್ ಮಾಡಿ ಅಂದೆ, ಎಲ್ಲನೂ ಕಳ್ಕೊಂಡು ಈಗ ಮನೇಲೇ ಕುತ್ಕೊಳ್ಳಂಗಾಯ್ತು. ಒಂದು ರೂಪಾಯಿ ದುಡಿತಿಲ್ಲ, ಒಂದು ರೂಪಾಯಿ ಇಲ್ಲ ಕೈಲಿ. ಎಲ್ಲ ನಿನ್ನಿಂದಾನೇ ತಾನೇ.
ಏನ್ರಿ ಹಿಂಗೆ ಮಾತಾಡ್ತೀರಾ? ದುಡ್ಡಿಲ್ಲ ದುಡ್ಡಿಲ್ಲ ಅಂದರೆ ಹೋಗ್ಲಿ, ಕೆಲ್ಸಕ್ಕಾದ್ರೂ ಹೋಗ್ಬೇಕು ತಾನೇ. ಮನೇಲೇ ಕೂತ್ಕೊಂಡು ದುಡ್ಡಿಲ್ಲ ಅಂದರೆ ಎಲ್ಲಿಂದ ಬರುತ್ತೆ? ಬರೀ ಬಿಸ್ನೆಸ್ಸೇ ಮಾಡಬೇಕು ಅನ್ನೋದು ಯಾಕೆ?
ನೀನೇ ತಾನೇ ಅದನ್ನ ಹೇಳಿ ಹೇಳಿ ತಲೆ ಕೆಡಿಸಿದ್ ನನಗೆ. ನನಗೂ ಸಾಕಾಗಿದೆ. ಇನ್ನೊಬ್ರ ಕೈ ಕೆಳಗೆ ಇದ್ದು ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗಿದೆ. ನಾನು ಮತ್ತೆ ಕೆಲಸ ಅಂತ ಮಾಡಿದ್ರೆ ಬಿಸ್ನೆಸ್ಸೇ ಮಾಡೋದು, ಇನ್ನೊಬ್ರ ಕೈ ಕೆಳಗಂತೂ ಕೆಲಸ ಮಾಡಲ್ಲ.
ಅಲ್ಲಿ ತನಕ ಮನೇಲಿ ಇರೋಕ್ಕಾಗುತ್ತಾ?
ಹಾಂ, ಇರ್ತೀನಿ. ಹೆಂಗೋ ಇಬ್ರು ಕೆಲ್ಸಕ್ಕೆ ಹೋಗ್ತಿದ್ವಿ, ಸ್ವಲ್ಪ ದುಡ್ಡು ಮಾಡ್ಕೊಂಡು ಬಿಸ್ನೆಸ್ ಮಾಡೋಣ ಅನ್ಕೊಂಡೆ. ಇವಾಗ ಇದು ಬೇರೆ, ಕೆಲ್ಸಕ್ಕೂ ಹೋಗ್ತಿಲ್ಲ ನೀನು.
ನಿಮಗೆ ಈ ಮಗು ಮೇಲೆ ಪ್ರೀತಿನೇ ಇಲ್ಲ ಅನ್ಸುತ್ತೆ.
ಸುಮ್ಮನೆ ಹೋಗ ಅಂಜಲಿ, ನಂಗೆ ತಲೆ ಕೆಡಿಸ್ಬೇಡ.
ಏನು ತಲೆ ಕೆಡಿಸ್ಬೇಡ ಅಂದರೆ ಏನರ್ಥ? ಸುಮ್ಮನೆ ಯಾವಾಗಲೂ ಮನೇಲಿ ಕೂತ್ಕೊಂಡ್ರೆ ದುಡ್ಡು ಎಲ್ಲಿಂದ ಬರುತ್ತೆ? ಏನೋ ಟೈಮ್ ಸರಿ ಇರಲಿಲ್ಲ, ಲಾಸ್ ಆಗೋಯ್ತು ಬಿಸ್ನೆಸ್ಸಲ್ಲಿ. ಹಂಗಂತ ಜೀವನ ಮಾಡೋದೇ ಬೇಡವಾ? ಕೆಲ್ಸಕ್ಕಾದ್ರೂ ಹೋಗ್ಬೇಕು ತಾನೇ. ಮುಂದೆ ನಮ್ಮ ಮಗುನ ಹೆಂಗೆ ನೋಡ್ಕೊಳ್ಳೋದು? ಈ ಥರ ಸೋಂಬೇರಿ ಥರ ಮನೇಲೇ ಕೂತ್ಕೊಂಡ್ರೆ.
ಯಾಕೆ ಜಾಸ್ತಿ ಮಾತಾಡ್ತಿದ್ಯಾ?
ಅಲ್ಲ, ಹಿಂಗೇನಾ ನೀವು ನನ್ನ ನೋಡ್ಕೊಳ್ಳೋದು? ಲವ್ ಲವ್ ಅಂತ ಹಿಂದೆ ಬಿದ್ದು ಕಾಟ ಕೊಟ್ಬಿಟ್ಟು ಓಡ್ ಬಂದು ಮದುವೆ ಬೇರೆ ಆದೆ. ಅದಕ್ಕೆಲ್ಲ ಇದೇನಾ ಪ್ರತಿಫಲ?
ಹಳೆ ಕತೆ ಎಲ್ಲ ತೆಗಿಬೇಡ. ಅದನ್ನ ನೆನ್ಸ್ಕೊಂಡ್ರೆ ಮೈಯೆಲ್ಲ ಉರಿತದ ನನಗೆ.
ಯಾಕಷ್ಟು ದ್ವೇಷ ನನ್ನ ಮೇಲೆ ನಿಮಗೆ?
ದ್ವೇಷನೂ ಇಲ್ಲ ಮಣ್ಣು ಇಲ್ಲ, ಸುಮ್ಮನೆ ಹೋಗು.
ಏನೋಪ್ಪ, ನನಗಂತೂ ತಂದೆ ತಾಯಿ ಯಾರೂ ಇಲ್ಲ. ಇರೋಳೊಬ್ಳಕ್ಕ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ಲು ನನ್ನ. ಅವಳಿಗೆ ಮೋಸ ಮಾಡಿ ನಿಮ್ಮ ಜೊತೆ ಓಡ್ ಬಂದ್ಬಿಟ್ಟೆ. ಚಿಕ್ಕ ವಯಸ್ಸಿಂದ ಅಪ್ಪ ಅಮ್ಮ ಯಾರೂ ಇಲ್ಲ ಅಂದರು ಇನ್ನೊಬ್ಬರ ಮನೆ ಕೆಲಸ ಮಾಡಿ ನನ್ನ ಸಾಕಿದ್ಲು. ನಾನು ಏನು ಕೇಳಿದ್ರು ಕೊಡಿಸ್ತಿದ್ಲು. ಅಂತ ತಾಯಿನ ಬಿಟ್ಟು ನಿನ್ನ ಜೊತೆ ಓಡ್ ಬಂದಿದ್ದಕ್ಕೆ ಸಾರ್ಥಕ ಆಯಿತು. ಅವಳನ್ನು ಕಳ್ಕೊಂಡೆ. ನಾನು ಈ ರೀತಿ ಓಡ್ ಬಂದಿದ್ದಕ್ಕೆ ಕೊರ್ಗಿ ಕೊರ್ಗಿ ಸತ್ಲು ನನ್ನ ಅಕ್ಕ. ನನಗೆ ಅಂತ ನಿಮ್ಮನ್ನು ಬಿಟ್ಟು ಇನ್ಯಾರಿದ್ದಾರೆ? ನೀವು ಇದೇ ಥರ ಆಡ್ತಿರಲ್ಲ, ಇನ್ಯಾರಿದ್ದಾರೆ ನನಗೆ? ಎಲ್ಲಿ ಅಂತ ಹೋಗ್ಲಿ?
ಮತ್ತೆ ಶುರು ಮಾಡ್ದ ನೀನು ಹಳೆ ಕತೆನಾ? ಎಲ್ಲ ಆಯ್ತು, ಈಗೇನು ಮಾಡೋಕ್ಕಾಗುತ್ತೆ? ಸುಮ್ಮನೆ ಹೋಗು.
ಆಯಿತು, ಹೋಗ್ತೀನಿ. ಎಲ್ಲ ನನ್ನ ಹಣೆ ಬರ. ನನ್ನ ಅಕ್ಕನ ಜೊತೆ ಅವಳನ್ನ ನಂಬಿ ಇದ್ದಿದ್ರೆ ನನ್ಗೊಳ್ಳೆ ಜೀವನ ಕಟ್ಕೊಡ್ತಿದ್ಲೇನೋ.
ಈಗೇನಾಗಿದೆ? ನಾನು ಚೆನ್ನಾಗಿ ನೋಡ್ಕೊಂಡಿಲ್ವಾ? ಒಳ್ಳೆ ಮನೇಲಿ ಇದೆಯಾ, ಇನ್ನು ಏನು ಬೇಕು ನಿನಗೆ?
ಮನೆ ಮುಖ್ಯ ಅಲ್ಲ, ಮನ್ಸಿಗೆ ನೆಮ್ಮದಿ ಮುಖ್ಯ, ಸಂತೋಷ ಮುಖ್ಯ, ಪ್ರೀತಿ ಮುಖ್ಯ. ಅದೇ ಇಲ್ದೇದ್ಮೇಲೆ ಏನಿದ್ದು ಏನು ಪ್ರಯೋಜನ? ಏನೂ ಮಾಡೋಕ್ಕಾಗಲ್ಲ. ನಾಳೆ ಹುಟ್ಟು ನನ್ನ ಮಗುಗೋಸ್ಕರನಾರು ನಾನಿರಬೇಕು. ನನಗೋಸ್ಕರ ಅದಾದರೂ ಇದೆ, ಅಷ್ಟು ಸಾಕು.
ಸರಿ, ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ.
ಅಯ್ಯೋ, ನನ್ನ ತಂಗಿ ಚೆನ್ನಾಗಿದ್ದಾಳೆ ಅಂದ್ರೆ ಇದೇನು ಇಷ್ಟು ನೊಂದ್ಕೋತಿದ್ದಾಳೆ ಅವಳು? ಈ ಪಾಪಿ ಅವಳನ್ನ ಓಡಿಸ್ಕೊಂಡು ಮದ್ವೆ ಆಗಿ ಚೆನ್ನಾಗಿ ನೋಡ್ಕೋತಿಲ್ವಾ?
ಇನ್ನೂ ಏನಿಲ್ಲ ನಿಂತಿದ್ಯಾ, ಹೋಗು ಮತ್ತೆ.
ಛೇ.
ಅಂಜಲಿ, ಅಂಜಲಿ, ನೀನ್ ನೋಡಿ ಎಷ್ಟು ದಿನ ಆಯ್ತು ಅಂಜಲಿ. ಆದ್ರೆ ಈ ಪರಿಸ್ಥಿತಿ ನೋಡಕ್ಕೆ ನಿನ್ನ ತುಂಬಾ ಕಷ್ಟ ಆಗ್ತಿದೆ. ಈ ಪಾಪಿ ನಿನ್ನ ಚೆನ್ನಾಗಿ ನೋಡ್ಕೋತಿಲ್ವಾ? ಅಬ್ಬಾ, ಕೊನೆಗೂ ನಿನ್ನ ನೋಡಿದ್ನಲ್ಲ ಅಂಜಲಿ, ಖುಷಿ ಆಯ್ತು. ಆ ಪಾಪಿಗಳು ನನ್ನೂ ಸಾಯಿಸಿದ್ರು, ನಿನ್ ಜೀವನನೂ ಸಾಯಿಸಿದ್ರು. ಸದ್ಯ ಇವಾಗ್ನಾದ್ರೂ ನಿನ್ನ ನೋಡೋಂಗಾಯ್ತಲ್ಲ. ನೀನು ಬಸ್ರಿನಾ? ಹಾ, ನಾನೇ ನಿನ್ನ ಹೊಟ್ಟೆಲಿ ಮತ್ತೆ ಹುಟ್ಟು ಬರ್ತೀನಿ. ಅವಾಗ್ಲಾದ್ರೂ ನಾವಿಬ್ರು ಜೊತೆ ಆಗಿರ್ಬೋದು. ತುಂಬಾ ಖುಷಿ ಆಯ್ತು ನಿನ್ನ ನೋಡಿ. ಆದ್ರೆ ಇವನು ನನ್ನ ಅಂಜಲಿನ ಚೆನ್ನಾಗಿ ನೋಡ್ಕೋತಿಲ್ವಾ?
ಹೋದ್ಲಾ ಇವಳು? ಹಲೋ ಚಿನ್ನು, ನಾನು.
ಹಾಂ ಹೇಳಿ, ಏನಿವತ್ತು ಫೋನ್ ಮಾಡಿಬಿಟ್ಟಿದ್ದೀರಾ?
ಏನಿಲ್ಲ, ನಿನ್ನ ನೋಡ್ಬೇಕನ್ನಿಸ್ತಿದೆ. ಮನೇಲಿ ಯಾರೂ ಇಲ್ಲ, ನನ್ನ ಹೆಂಡತಿ ಹಾಸ್ಪಿಟ್ಲಿಗೆ ಹೋಗಿದ್ದಾಳೆ, ಬರ್ತೀಯಾ?
ಓ ಹೌದಾ?
ಹೌದು ಚಿನ್ನಿ, ಪ್ಲೀಸ್ ಬರ್ತೀಯಾ? ಅವಳಿಲ್ಲ, ಹಾಸ್ಪಿಟ್ಲಿಗೆ ಹೋದ್ಲು.
ಹಾಂ ಓಕೆ ಓಕೆ, ಬಂದೆ.
ಓಕೆ ಓಕೆ, ಕಾಯ್ತಾ ಇರ್ತೀನಿ.
ಅಯ್ಯೋ ಪಾಪಿ, ಯಾರ ಜೊತೆ ಮಾತಾಡ್ತಿದ್ದಾನೆ? ಚಿನ್ನಿ ಗಿನ್ನಿ ಅಂತೆಲ್ಲ ಅಂತಿದ್ದಾನೆ, ಯಾವ್ದಾದ್ರು ಹುಡುಗಿನ? ಅಯ್ಯೋ ಪಾಪಿ ಮುಂಡೆ ಮಗ, ಮನೇಲಿ ಹೆಂಡತಿ ಇದ್ಕೊಂಡು ಇನ್ನೊಂದು ಹುಡುಗಿ ಕರ್ಸ್ಕೋತೀಯ? ಬರ್ಲಿ, ಅದ್ಯಾರು ನೋಡೋಣ.
ಹೆಂಗೋ ಇವಳು ಕೆಲ್ಸಕ್ಕೆ ಹೋಗ್ತಿದ್ದಾಗ ಡೈಲಿ ನಾನು ಚಿನ್ನಿನ ಮೀಟ್ ಮಾಡ್ತಿದ್ದೆ, ಡೈಲಿ ಮನೆಗೆ ಬರ್ತಿದ್ಲು. ಈಗ ಇವಳು ಪ್ರೆಗ್ನೆಂಟ್ ಆದಾಗಿಂದ ಎಲ್ಲೂ ಹೋಗೋದೇ ಇಲ್ವಲ್ಲ. ಅವಳು ಅಲ್ಲಿ ಇಲ್ಲಿ ಹಾಸ್ಪಿಟ್ಲಿಗೆ ಹೋದಾಗ ನೋಡ್ಬೇಕಾಯ್ತು. ಹಾಯ್ ಚಿನ್ನಿ.
ಏನ್ರಿ, ನಿಮ್ಮನ್ನ ನೋಡಿ ಎಷ್ಟು ದಿನ ಆಗೋಯ್ತು.
ಏನು ಮಾಡೋದು ಬಂಗಾರಿ, ನನ್ನ ಹೆಂಡತಿ ಯಾವಾಗಲೂ ಮನೇಲೇ ಇರ್ತಾಳೆ. ಹೊರಗಡೆ ಮೀಟ್ ಮಾಡೋಣ ಅಂದ್ರೆ ಅದನ್ನು ಕೇಳಲ್ಲ. ಹೋಗ್ಲಿ ಬಿಡು.
ಅಯ್ಯೋ ಬೇವರ್ಸಿ, ಚಿನ್ನಿ ಬಂಗಾರಿ ಅನ್ಕೊಂಡು ನನ್ನ ತಂಗಿಗೆ ಮೋಸ ಮಾಡ್ತಿದ್ಯಾ? ನಿನ್ನ ಸುಮ್ಮನೆ ಬಿಡಲ್ಲ. ಬರೀ ಇದೇ ಆಯ್ತು. ಯಾವಾಗ ಮದ್ವೆ ಆಗ್ತೀರಾ ನನ್ನ? ಅಯ್ಯೋ, ಮದ್ವೆ ಬೇರೆ ಆಗ್ತೀನಿ ಅಂತ ಹೇಳಿದನ? ಎಲ್ಲ ಛತ್ರಿ ನನ್ ಮಗ್ನೆ, ನನ್ನ ತಂಗಿಗೆ ಮೋಸ ಮಾಡ್ತಿದ್ಯಾ?
ಸಾರಿ ಬೇಬಿ, ನಿನಗೆ ಗೊತ್ತಲ್ವಾ, ಇನ್ನೊಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊ, ಮದುವೆ ಆಗ್ತೀನಿ.
ಬರೀ ಇದೇ ಆಯ್ತು. ನೀವು ಮಾತ್ರ ಮದ್ವೆ ಆಗಿ ಮಗು ಮಾಡ್ಕೊಂಡಿದ್ದೀರಾ. ನನ್ನ ಮದ್ವೆ ಆಗ್ಬೇಡ ಮದ್ವೆ ಆಗ್ಬೇಡ ಅಂತ ನಾನು ಇನ್ನೂ ಹಂಗೆ ಇದ್ದೀನಿ. ಬೇರೆ ಜೊತೆ ಮದ್ವೆ ಆಗಕ್ಕೂ ಬಿಡ್ತಿಲ್ಲ, ನೀನು ಮದ್ವೆ ಆಯ್ತಿಲ್ಲ.
ಅರ್ಥ ಮಾಡ್ಕೊ ಬಂಗಾರಿ, ನಿನಗೆ ನಾನು ಏನೇನೆಲ್ಲ ಕೊಡ್ಸಿಲ್ವಾ? ನನ್ನ ಹೆಂಡತಿಗೆ ಏನೇನು ಕೊಡ್ಸಿದ್ದೀನೋ ನಿನಗೂ ಅದನ್ನೇ ಕೊಡ್ಸಿದ್ದೀನಿ ತಾನೇ. ಯಾವತ್ತಾದ್ರೂ ಭೇದ ಭಾವ ಮಾಡಿದ್ದೀನಿ ಅವಳಿಗೂ ನಿನಗೂ? ಹೇಳ್ಬೇಕಂದ್ರೆ ಅವಳಿಗಿಂತ ಜಾಸ್ತಿ ನಿನಗೆ ಕೊಡ್ಸಿದ್ದೀನಿ.
ಎಲ್ಲಾನು ಕೊಡ್ಸಿದ್ಯಾ, ತಾಳಿ ಒಂದು ಕಟ್ಟಿಲ್ಲ.
ಆದಷ್ಟು ಬೇಗ ಅದು ಆಗುತ್ತೆ ಬಿಡು.
ಏನು ನಿನ್ ತಂಗಿಗೆ ಡೈವರ್ಸ್ ಕೊಡಕ್ಕಾಗುತ್ತೆ ಇವಾಗ?
ಡೈವರ್ಸ್ ಎಲ್ಲ ಪಾಪ ಅವಳಿಗೂ ಯಾರೂ ಇಲ್ಲ ಕಣೆ. ಅವಳು ಇಲ್ಲೇ ಇರಲಿ, ಸುಮ್ಮನೆ ನೆಪ ಅಷ್ಟೆ. ನಿನ್ನನ್ನು ಮದುವೆ ಆಗಿ ನಿನ್ಗೊಂದು ಮನೆ ಮಾಡಿ ಅಲ್ಲೂ ಇರ್ತೀನಿ ಇಲ್ಲೂ ಇರ್ತೀನಿ.
ಆಹಾ, ಎಂತ ಪೋಲಿ ನೀನು. ಎರಡೆರಡು ಮನೆ ಬೇಕಾ ನಿನ್ಗೆ? ಥೂ ಅಯೋಗ್ಯ, ಅವಳನ್ನ ಬೇರೆ ಮದ್ವೆ ಆಯ್ತೀಯಾ? ಅದು ಹೆಂಗ್ ಮದ್ವೆ ಆಯ್ತೀಯಾ ನಾನು ನೋಡ್ತೀನಿ. ನನ್ನ ತಂಗಿ ಹೆಂಗಿದ್ದಾಳೆ ಅಂತ ನೋಡ್ಕೊಂಡು ಹೋಗಕ್ ಬಂದೆ, ಆದ್ರೆ ಅವಳ ಜೀವನ ಸರಿ ಮಾಡೇ ಹೋಗ್ಬೇಕು ನಾನು ಇಲ್ಲಿಂದ. ಪಾಪ ಅದೆಷ್ಟು ಸಂಕಟ ಪಡ್ತಿದ್ದಾಳೋ. ಅದು ಇಂಥ ಸಮಯದಲ್ಲಿ ಅವಳ ಜೊತೆ ಇರೋದ್ ಬಿಟ್ಬಿಟ್ಟು ಇವಳು ಯಾವ ಜೊತೆನ ಸರ್ಸಾಡ್ತಿದ್ಯಾ? ಮಾಡ್ತೀನಿ ಮಾಡ್ತೀನಿ. ಪಾಪ ನನ್ನ ತಂಗಿ ಎಲ್ಲಾರನ್ನೂ ಬಿಟ್ಟು ಬಂದು ನಿನ್ನ ಮದ್ವೆ ಆದ್ರೆ ನೀನು ಅವಳಿಗೆ ಈ ಥರ ಮೋಸ ಮಾಡ್ತಿದ್ಯಾ? ಇಲ್ಲ, ನನ್ನ ತಂಗಿ ಚೆನ್ನಾಗಿರ್ಬೇಕು, ಅವಳ ಜೀವನ ನಾನು ಸರಿ ಮಾಡಬೇಕು. ಈ ಲೋಪರ್ಗೆ ನಾನೇ ಬುದ್ಧಿ ಕಲಿಸ್ಬೇಕು. ಏನ್ ಮಾಡೋದೇನ್ಗೆ? ನನ್ನ ತಂಗಿಗೆ ಹೇಳೋರ್ ಕೇಳೋರ್ ಯಾರು ಇಲ್ಲ ಅಂತ ಇವನ್ ಇಷ್ಟ ಬಂದಂಗೆ ಆಡಿಸ್ತಿದಾನಾ?
ಮತ್ತೆ ಚಿನ್ನಿ, ಏನು ಸಮಾಚಾರ?
ಏನ್ ಹೇಳಿ? ಏನಿಲ್ಲಪ್ಪ.
ಸರಿ, ಸಾರಿ, ಈಗ ಹೊರಡು.
ನನ್ನ ಹೆಂಡತಿ ಬರೋ ಟೈಮ್ ಆಯಿತು. ಹಾಸ್ಪಿಟ್ಲ್ ಇಲ್ಲೇ ಹತ್ರನೇ, ಬೇಗ ಬಂದ್ಬಿಡ್ತಾಳೆ.
ಏ, ಅದಕ್ಕೆ ಕರ್ದ್ಯಾ ನೀನು?
ಸಾರಿ ಚಿನ್ನಿ, ಬೇಜಾರು ಮಾಡ್ಕೊಬೇಡ. ನೀನು ನೋಡ್ಬೇಕನ್ಸ್ತು, ಅದಕ್ಕೆ ಕರೆದೆ. ನಾಳೆ ನಾನೇ ನಿಮ್ಮ ಮನೆ ಹತ್ರ ಬರ್ತೀನಿ, ಓಕೆನಾ? ಬೆಳಗಿನ ಸಂಜೆ ತನಕ ನಿನ್ನ ಹತ್ರನೇ ಇರ್ತೀನಿ, ಸರಿನಾ?
ಸರಿ, ಏನೋ ಒಂದು ಮಾಡು. ಹೋಗ್ಲೇಬೇಕಾ ಇವಾಗ?
ಹೌದಮ್ಮ.
ಥೂ ಪಾಪಿ, ಇಷ್ಟೇ ಪ್ರೀತಿ ಎಂಟಿ ಮೇಲೆ ತೋರ್ಸಕ್ಕಾಗಲ್ವಾ? ಇನ್ಯಾವಳಿಗೋ ಪ್ರೀತಿ ತೋರ್ಸೋ ಬದಲು ಅದೇ ಪ್ರೀತಿ ಎಂಟಿಗೆ ತೋರ್ಸಿದ್ರೆ ಅವಳು ಚೆನ್ನಾಗಿ ನೋಡ್ಕೊಳಲ್ವಾ? ಇದೆಲ್ಲ ಶೋಕಿ ಯಾಕೆ ಬೇಕು ಇವನಿಗೆ?
ಸರಿ, ಬೇಗ ಬೇಗ ಹೊರಡು, ಬಂದ್ಬಿಡ್ತಾಳೆ. Bye baby.
ಸರಿ, ಬಾಯ್. ನಾಳೆ ಬಾ, ಮರಿಬೇಡ.
ಹಾಂ, ಖಂಡಿತ ಬರ್ತೀನಿ.
ಬಾಯ್.
ಓಕೆ, ಟಾಟಾ.
ಥೂ ಬೇವರ್ಸಿ, ನಿನ್ಗೆ ಮಾಡ್ತೀನಿ ಕಾಲ ಆಯ್ತೆ ನಿನ್ಗೆ. ನನ್ ತಂಗಿಗೆ ಮೋಸ ಮಾಡಿಯಾ? ಚಿಂದತ್ತೋಳ್ ನನ್ನ ತಂಗಿ, ಅಂತವಳಿಗೆ ಮೋಸ ಮಾಡಕ್ ಹೆಂಗಾದ್ರೂ ಮನ್ಸು ಬರುತ್ತೆ ನಿನ್ಗೆ? ಇಲ್ಲ, ನನ್ನ ತಂಗಿ ಜೀವನ ಸರಿ ಮಾಡಲೇಬೇಕು. ಕಂತ್ರಿಗೆ ಬುದ್ಧಿ ಕಲಿಸ್ಬೇಕು. ಇರ್ಲಿ ಇರ್ಲಿ.
ಎಲ್ಲರೂ ಹೆಂಗಿದ್ದೀರಾ? ನಾನು ಅಂಜಲಿ ಗಂಡ. ಅಂಜಲಿ ಸ್ಟೋರಿನ ಈಗಲೇ ಓಪನ್ ಮಾಡ್ತಿರ್ಲಿಲ್ಲ, ಅದ್ರ ಐಡಿಯಾ ಸದ್ಯಕ್ಕಿರಲಿಲ್ಲ. ಆದರೂ ನೀವು ಕೇಳಿದ್ರಿ ಅಂತ ವಿಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.